ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆ
ಕೊಪ್ಪಳ ಜಿಲ್ಲೆ ಗಂಗಾವತಿ ನಗರದ ಏಳನೇ ವಾರ್ಡಿನ ಮೆಹಬೂಬ್ ನಗರದ ಹನ್ನೊಂದನೇ ಕೇಂದ್ರದ ಅಂಗನವಾಡಿಯ ಚಾವಣಿ ಕುಸಿದು ಐದು ವರ್ಷದ ನಾಲ್ಕು ಮಕ್ಕಳಿಗೆ ಗಂಭೀರ ಗಾಯಗಳಾಗಿವೆ. ಕೂಡಲೇ ಸ್ಥಳೀಯರು ಅಂಗನವಾಡಿ ಕೇಂದ್ರಕ್ಕೆ ಭೇಟಿ ನೀಡಿ ಮಕ್ಕಳಿಗೆ ಆಸ್ಪತ್ರೆಗೆ ರವಾನಿಸಿದ್ದಾರೆ. ಅದೃಷ್ಟವಶಾತ್ ಮಕ್ಕಳು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇದೇ ಸಂದರ್ಭದಲ್ಲಿ ಮೆಹಬೂಬ್ ನಗರದ ನಿವಾಸಿ ಕೆಆರ್ಎಸ್ ಪಕ್ಷದ ಜಿಲ್ಲಾಧ್ಯಕ್ಷ ಮೈನು ಮಾತನಾಡಿ, ಸರ್ಕಾರದಿಂದ ಸಾಕಷ್ಟು ಅನುದಾನ ಬಿಡುಗಡೆಯಾಗುತ್ತಿದ್ದರೂ ಕೂಡ ಗುತ್ತಿಗೆದಾರರು ತಮ್ಮ ಲಾಭಕ್ಕಾಗಿ ಕಳಪೆ ಕಾಮಗಾರಿ ಮಾಡಿ ಮಕ್ಕಳ ಜೀವದ ಜೊತೆ ಚೆಲ್ಲಾಟವಾಡುತ್ತಿದ್ದಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸಂಬಂಧಪಟ್ಟ ಇಲಾಖೆ ಸಿಡಿಪಿಒ ಮತ್ತು ಗುತ್ತಿಗೆದಾರರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಕೊಡಿಸುವ ಒಂದು ಪ್ರಯತ್ನ ನಾನು
ಅಂದ್ರೆ ಜಿಲ್ಲಾಧಿಕಾರಿಗಳಿಗೆ ಮಾಹಿತಿ ಕಳಿಸ್ತೀನಿ.
ಮಾಹಿತಿ ಕಳಿಸ್ತೀನಿ. ಅಧ್ಯಕ್ಷರೇ, ಅದು ಆಕ್ಚುಲ್ ಇದು ಡಿಪಾರ್ಟ್ಮೆಂಟ್ ಬಂದು ಸಿ ಡಿ ಪಿ ಡಿಪಾರ್ಟ್ಮೆಂಟ್, ಶಿಶು ಅಭಿವೃದ್ಧಿ ಇಲಾಖೆ ಡಿಪಾರ್ಟ್ಮೆಂಟ್.
ಹಾ ಹಾ ಶಿಶು ಅಭಿವೃದ್ಧಿ ಸರಿ.
ಅದು ಯಾವ ಅನುದಾನದಲ್ಲಿ ಆಗಿದೆ, ಏನಾಗಿದೆ ಅನ್ನೋದ್ರ ಬಗ್ಗೆ ನಾನು ಅವ್ರಿಗೆ ಮಾಹಿತಿ ಕೇಳಿದ್ದೀನಿ. ಮಾಹಿತಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈಗ ನಾನು ಅಲ್ಲಿ ಆ ಬಿಲ್ಡಿಂಗ್ ಹತ್ರ ಹೋಗಿದ್ದೆ. ಅದು ಏನು ಮೇಲೆ ಪ್ಲಾಸ್ಟಿಕ್ ಸೀಲ್ ಬರುತ್ತಲ್ಲ, ಅದು ಕೆಳಗಡೆ ಬಿದ್ದಿದೆ. ಅಂದ್ರೆ three feet by three feet surrounding ಬಿದ್ದಿದೆ. ಅದು ಸ್ವಲ್ಪ ಮಕ್ಕಳಿಗೆ ಗಾಯ ಆಗಿದೆ. ಈಗ ಮಕ್ಕಳೆಲ್ಲ ಔಟ್ ಆಫ್ ಡೇಂಜರ್ ಇದ್ದಾರೆ, ಏನ್ ಸಮಸ್ಯೆ ಇಲ್ಲ. ಈಗೆಲ್ಲ ಇದು ಕೊಟ್ಟಿದ್ದಾರೆ, ಏನೋ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಿದ್ದಾರೆ. ಈಗ ಡಿಸ್ಚಾರ್ಜ್ ಮಾಡ್ತಾ ಇದ್ದಾರೆ, ಡಾಕ್ಟರ್ಸ್ ಎಲ್ಲ ಹೇಳಿದ್ದಾರೆ. ಈಗ ಅದಕ್ಕೆ ಸಂಬ- ಸಂಬಂಧಪಟ್ಟ ಹಾಗೆ ನಾನು ವರದಿಯನ್ನ ಅವ್ರ ಕಡೆಯಿಂದ ತರಿಸ್ಕೊಂಡು ಸಿ ಡಿ ಡಿಪಾರ್ಟ್ಮೆಂಟ್.
ಅಲ್ಲ ಸರ್, ಎಂಟು ಎಂಟು ವರ್ಷದಾಗೆ ಒಂದು ಬಿಲ್ಡಿಂಗ್ ಮೇಲೆ ಛತ್ತು ಬೀಳುತ್ತಂದ್ರೆ ಅದು ಗುತ್ತಿಗೆದಾರ ಬೇಜವಾಬ್ದಾರಿ ಅಂತಾರೋ ಏನಿದೆ ಲೆಕ್ಕ?
ಅದೇ ಅದು ಯಾರು ಗುತ್ತಿಗೆದಾರ ಅನ್ನೋದ್ರ ಬಗ್ಗೆ ನಾವು ಅದನ್ನ ಫೈಲ್ ತರಿಸಿ ತರಿಸಿ ಡಿಪಾರ್ಟ್ಮೆಂಟ್ ಇಲ್ಲ ಇಲ್ಲ, ಅದು ಸಿ ಡಿ ಪಿ ಡಿಪಾರ್ಟ್ಮೆಂಟ್ ಕಡೆಯಿಂದ ಆಗಿದೆ ಅಂತ ಹೇಳಿ ಸಿ ಡಿ ಪಿ ಅವರು ನನಗೆ ಮಾಹಿತಿ ಕೊಟ್ಟಿದ್ದಾರೆ.
ಸರ್, ಅದು ನಗರಸಭೆಯಿಂದ ಟೆಂಡರ್ ಆಗಿತ್ತಲ್ಲ? ಹಾ. ಹಾ.
ಅದು ಅದನ್ನ ಅವ್ರ ಕಡೆ ಡೀಟೇಲ್ಸ್ ತರಿಸ್ತೀನಿ ನಾನು, ತ- ತಗೊಂತೀನಿ. ತಗೊಂಡು ನಾನು ಅದನ್ನ ಜಿಲ್ಲಾ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ವರದಿಯನ್ನ ನಾನು ಸಲ್ಲಿಸ್ತೀನಿ.
ಮೇಡಮ್
ಆಮೇಲೆ ತಾವು ಸರ್.
ಚೆಕ್ ಮಾಡಿಸ್ತೀವಿ ಸರ್. ಈಗ ಮಕ್ಕಳೆಲ್ಲ ಆರೋಗ್ಯ ಆಗಿದ್ದಾರೆ ಸರ್.
ಹಾ.
ಇದು ಎರಡ್ ಸಾವಿರದ ಹದಿನಾರು ಹದಿನೇಳು ಸ್ವರ್ಣ ಜಯಂತಿ ಶಹರಿ ರೋಜ್ಗಾರ್ ಯೋಜನೆಯಲ್ಲಿ ಆಗಿರೋದು.
ಹಾ.
ಸೊ ಅದೆಲ್ಲ ಡೀಟೇಲ್ಸ್ ತೆಗಿಸ್ತಾ ಇದೀವಿ ಸರ್, ಏನಿದೆ ಅಂತ ಹೇಳಿ.
ಅದು ಸ್ವರ್ಣ ಜಯಂತಿ ಯೋಜನಾ ಯೋಜನೆಯಲ್ಲಿ ಬಿಲ್ಡಿಂಗ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಸಿ ಡಿ ಪಿ ಅವರು.
ಹಾಗೆ ಹದಿನಾರು ಹದಿನೇಳು ಬಿಲ್ಡಿಂಗ್ ಸರ್. ಇವಾಗ ಮಕ್ಕಳಿಗೆ ಎಲ್ಲ ಆರೋಗ್ಯ ಆಗಿದ್ದಾರೆ, ಅದು ನಮಗೆ ಸರ್. ಇವತ್ತು ಆಕ್ಚುಲಿ ಹದಿನಾಲ್ಕು ಮಕ್ಳು ಬಂದಿದೆ, ಈ ನಾಲ್ಕು ಮಕ್ಕಳಿಗೆ ಸ್ವಲ್ಪ ತೊಂದರೆ ಆಗಿದೆ. ಅವ್ರಿಗೆ ಇನ್ ಟೈಮ್ ಟ್ರೀಟ್ಮೆಂಟ್ ಆಗಿರೋದ್ರಿಂದ ಮಕ್ಕಳು.
ಆ, ಅವ್ರ ಮೇಲೆ ಕ್ರಮ ಜರುಗಿಸ್ಲಿಕ್ಕೆ ನೀವು ಯೋಚನೆ ಮಾಡ್ತೀರಿ?
ಸರ್, ಅದು ಡೀಟೇಲ್ಸ್ ಸಿಕ್ಕರೆ ನಮಗೆ.
ಸರ್, ಇದನ್ನು
ಓ ಅಮ್ಮ,
ಸರ್, ಇದು ಆರ್ದು ಒಂದು ಹದಿನೈದು ನಿಮಿಷದಲ್ಲೇನೆ ನಮ್ಗೆ ಮಾಹಿತಿ ಬಂತು.
ಹಾ.
ನಾವು ತಕ್ಷಣ ನಮ್ಮ ಶಾಸಕರು ಫೋನ್ ಮಾಡಿದ್ರು. ಅದು ಏನಾಯ್ತು ಅಲ್ಲಿ ಮೊದಲು ನೀವು ಇಮಿಡಿಯೇಟ್ ಹೋಗಿ ಆಸ್ಪತ್ರೆ ಆಗದಾರೋ ಎಲ್ಲದಾರೋ ಮೊದಲು ಅರ್ಜೆಂಟ್ ಹೋಗ್ರಿ ಅಂದ್ರೆ ನಾವು ತಕ್ಷಣ ಎಲ್ಲರೂ ಕೂಡಿ ನಾವು ಬಹಳ ಜನ ಸದಸ್ಯರು ನಾವೆಲ್ಲ ಕೂಡಿ ಬಂದ್ವಿ. ಇಲ್ಲಿ ಬಂದು ನೋಡಿದ್ವಿ, ಡಾಕ್ಟರ್ ವೈದ್ಯಾಧಿಕಾರಿಗಳನ್ನೆಲ್ಲ ವಿಚಾರಣೆ ಮಾಡಿದ್ವಿ. ಅಂತ ಏನು ಇದಿಲ್ಲ, ಮೇಜರ್ ಐತೆ, ನೀವೇನು ಇದಿಲ್ಲ, ಅದ್ರ ಬಗ್ಗೆ ಇದು ಮಾಡ್ಬಾರ್ದು, ಮಕ್ಕಳ ಎಲ್ಲ ಚೆನ್ನಾಗಿ ನೋಡ್ಕಿದ್ವಿ. ನಾವು ಒಂದು ಎರಡು ತಾಸಿನಾಗ ನಾವು ಡಿಸ್ಚಾರ್ಜ್ ಮಾಡ್ತೀವಿ ಅನ್ನೋ ಒಂದು ಭರವಸೆ ಕೊಟ್ಟಿದ್ರು. ಇದ್ರದ್ದು ಮಾಹಿತಿ ನಾವು ಏನೈತೆ ಅಂದ್ರ ಸಿ ಡಿ ಪಿ ಶಿಶು ಕಲ್ಯಾಣ ಇಲಾಖೆ ವತಿಯಿಂದ ಕಟ್ಟಡ ಹೊಡೆದೈತೆ ಅದು ಸರ್. ಅದು ಯಾರು ಕಟ್ಟ್ಯಾರ, ಎಷ್ಟನೇ ಇಸ್ವಿ ಕಟ್ಟ್ಯಾರ ಅನ್ನೋದು ಒಂದು ಮಾಹಿತಿ ತೊಗೊಳಕತ್ತೀವಿ. ಅಂತ ಒಂದು ಸಂಬಂಧಪಟ್ಟ ಗುತ್ತೇದಾರನ ಮ್ಯಾಗ ನಾವು ಆಕ್ಷನ್ ತಗೊಳಕ.
ಅದನ್ನೇ ಕೇಳಿದ್ದೆ ಅಧ್ಯಕ್ಷ, ನಾವು ಯಾರೇ ಕಟ್ಲಿ ಯಾರೇ ಬಿಡ್ಲಿ, ಈಗ ಹಿಂದಕ್ಕೆ ಕಮಲಿ ಬಾಬಾ ಅವ್ರದ್ದ ಕಮಲಿ ಬಾಬಾ ವಾರ್ಡ್ನಾಗ ಆಗಿದ್ದದು, ಈಗ ಮನೋಹರ ಸ್ವಾಮಿ ಅವರು ವಾರ್ಡ್ ಅದು. ಯಾರೇ ಗುತ್ತೇದಾರಲಿ ಗುತ್ತೇದಾರ ಮೇಲೆ ಕ್ರಮ ಜರುಗಿಸ್ತೀರಿ.
ಹೌದು ಸರ್.
ಡಿ ಪಿ ಅವ್ರು ಹೇಳಿದ್ದಾರೆ ಯಾವ ಯೋಜನೆಯಲ್ಲಿ ಅದಾಗಿದೆ ಅಂತ. ಆ ಟೈಮ್ ಅಲ್ಲಿ ಇಂಪ್ಲಿಮೆಂಟ್ ಏಜೆನ್ಸಿ ಯಾರಿದ್ರು, ಯಾರ್ ಕಾಂಟ್ರಾಕ್ಟರ್ ಅನ್ನೋದನ್ನ ಡೀಟೇಲ್ಸ್ ತೆಗೆಸ್ಕೊಂಡು ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ನೀವು ವರದಿ ಮಾಡ್ತೀವಿ. ನಾನು ಅಂಗನವಾಡಿ ನೋಡ್ಕೊಂಡ್ ಬಂದೆ. ಅದು ಮೇಲಿನ ಸೀಲಿಂಗ್ ಬಿದ್ದಿದೆ ಕೆಳಗಡೆ ನಾಲ್ಕು ಮಕ್ಕಳು. ಎಲ್ಲಾ ಮಕ್ಕಳು ಔಟ್ ಆಫ್ ಡೇಂಜರ್ ಇದ್ದಾರೆ. ಅದು ಈಗೇನಿದೆ ಸಂಪೂರ್ಣವಾಗಿ ಒಂದು ವರದಿಯನ್ನ ನಾವು ಕಳಿಸ್ತೀವಿ. ಯಾರು ತಪ್ಪಿತಸ್ಥರಿದ್ದಾರೆ, ಯಾರು ಕಾಂಟ್ರಾಕ್ಟ್ ಇದ್ದಾರೆ, ಅವ್ರ ಮೇಲೆ ಆಕ್ಷನ್ ಮಾಡ್ತೀವಿ.
ಹನ್ನೊಂದನೇ ವಾರ್ಡಿನ ಕೇಂದ್ರದಲ್ಲಿ ಇಂದು ಬೆಳಿಗ್ಗೆ ಹತ್ತು ಹದಿನೈದಕ್ಕೆ ನಮ್ಮ ಟೀಚರ್ಸ್ ಆಯಾಗಳೆಲ್ಲ ಸೇರ್ಕೊಂಡು ಮಕ್ಕಳಿಗೆ ಎಲ್ಲ ಸೇರಿಸ್ಕೊಂಡು ಯಥಾ ರೀತಿ ದಿನಪ್ರತಿಯಂತೆ ಶಾಲೆಯಲ್ಲಿ ಹನ್ನೊಂದು ಗಂಟೆ ಹದಿನೈದು ಇಪ್ಪತ್ತು ನಿಮಿಷ ಕೂತ್ಕೊಂಡಿದ್ದಾಗ ಆಕಸ್ಮಿಕವಾಗಿ ಮೇಲಿರ್ತಕ್ಕಂಥ ಸಿಮೆಂಟ್ ಪ್ಲಾಸ್ಟರ್ ಸೀಲಿಂಗ್ ಅಲ್ಲ, ಅದು ಸಿಮೆಂಟ್ ಮಾಡತಕ್ಕಂಥ ಪ್ಲಾಸ್ಟರ್ ದಪ್ಪಾಗಿ ಅದು ಉದುರಿ ಬಿದ್ದಿದೆ. ಅದ್ರ ಬಗ್ಗೆ ಟೀಚರ್ಸ್ಗೆ ಪಾಪ ಯಾವ್ದು ಅದು ಗೊತ್ತಾಗಿಲ್ಲ. ಏಕಾಏಕಿ ಅದು ಅದು ನೀರು ಸೋರಿಲ್ಲ, ಯಾವುದೂ ಆಗಿಲ್ಲ. ಏಕಾಏಕಿ ಅದು ಏನಾಗಿದೆ, ನೀರು ತಗೊಂಡಿದೆ, ಏನಾಗಿದೆ ಗೊತ್ತಿಲ್ಲ. ಹಿಂಗಾಗಿ ಕುಸಿತ ಆಗಿಬಿಟ್ಟು ಅದು ಸ್ವಲ್ಪ ಒಂದು ಮೂರು ಫೀಟ್ ಎರಡು ಎರಡು ಫೀಟ್ ಮೂರು ಫೀಟ್ ಅದು ಕುಸಿತಾಗಿದೆ. ಸೊ ಈ ಕುಸಿತದಿಂದ ಅಲ್ಲಿ ಕೆಳಗಡೆ ಕೂತ್ಕೊಂತ ನಾಲ್ಕು ಮಕ್ಕಳಿಗೆ ಒಬ್ಬ ಸ್ವಲ್ಪ ಒಬ್ಬರಿಗೆ ತಲೆಯಲ್ಲಿ ಏಟ್ ಬಿದ್ದಿದೆ, ಇನ್ನಿಬ್ಬರು ಮಕ್ಕಳಿಗೆ ಕಾಲಿಗೆ ಗಾಯ ಆಗಿದೆ, ಒಬ್ರಿಗೂ ಸಹ ಇಬ್ಬರಿಗೆ ಇನ್ನೊಬ್ಬರಿಗೂ ಸಹ ತಲೆಗೆ ಏಟ್ ಬಿದ್ದಿದೆ. ಇಷ್ಟು ನಾಲ್ಕು ಮಕ್ಕಳಿಗೆ ಎಲ್ಲ ಹುಷಾರಾಗಿದ್ದಾರೆ. ಎಕ್ಸ್ರೇ ಸ್ಕ್ಯಾನಿಂಗ್ ಎಲ್ಲ ಆಗಿದೆ, ಡಾಕ್ಟರ್ ಸಹ ರಿಪೋರ್ಟ್ಸ್ ಕೊಟ್ಟಿದ್ದಾರೆ. ಇನ್ನೂ ಒಂದು ಒಂದ್ ಗಂಟೆ ಎರಡು ಗಂಟೆ ಡಿಸ್ಚಾರ್ಜ್ ಮಾಡ್ತೀವಿ, ಸ್ವಲ್ಪ ಅಬ್ಸರ್ವೇಷನ್ ಇದೆ ಅಂತ ಹೇಳಿದ್ರೆ. ಸೊ ಯಾವುದೇ ತೊಂದರೆ ಇಲ್ಲ. ಆದ್ರೂ ಇಂಥ ಘಟನೆಗಳು ಪುನಃ ಪುನಃ ಆವರ್ತನೆ ಆಗ್ಬಾರ್ದು. ಯಾವುದೇ ಸಿ ಡಿ ಪಿ ಆಫೀಸಿಂದ ಸಂಬಂಧಪಟ್ಟಂತ ಇದು ಸಿ ಡಿ ಪಿ ಆಗ್ಲಿ, ನಮ್ಮ ನಗರಸಭೆಯಿಂದ ಏನಾಗ್ಲಿ, ಇಂಥ ಕೆಲಸಗಳು ನಡೆದಾಗ ಇದು ಸಿ ಡಿ ಪಿ ಇಂದ ಹಾಗೂ ನಗರಸಭೆಯಿಂದ ಎರಡ್ ಸಾವಿರದ ಹದಿನಾರರಲ್ಲಿ ಮಾಡಿರ್ತಕ್ಕಂಥ ಕಟ್ಟಡ ಇರ್ತದೆ. ಮೊನ್ನೆ ಸಹ ಎಂಟು ತಿಂಗಳ ಕಡೆ ಇದರ ನಿರ್ಮಿನೇಷನ್ ಮಾಡಿರ್ತದೆ. ಆದ್ರೂ ಸಹ ಇದರ ಒಂದು ಜವಾಬ್ದಾರಿಯನ್ನ ಎಲ್ಲ ಆಫೀಸರ್ಸ್ ತಗೊಂಡು ಇಂಥ ಇನ್ನು ಮುಂದೆ ಗಂಗಾವತಿ ನಗರದಲ್ಲಿ ಯಾವುದೇ ಘಟನೆಗಳು ನಡೀಬಾರ್ದು. ಪೂರ್ವಭಾವಿಯಾಗಿ ಸರ್ಕಾರಿ ಭೂಮಿ ಭೂಮಿ ಜಾಗದಲ್ಲಿರ್ತಕ್ಕಂಥ ಸರ್ಕಾರಿ ರೂಮ್ನಲ್ಲಿರ್ತಕ್ಕಂಥ ಎಲ್ಲಾ ಕೇಂದ್ರಗಳನ್ನ ಸುಸಜ್ಜಿತವಾದ ಬಾಡಿಗೆ ಮನೆಗಳಿಗೆ ಅಥವಾ ಬಾಡಿಗೆ ಇದಕ್ಕೆ ಶಿಫ್ಟ್ ಮಾಡಲು ನಾನು ಮಾನ್ಯ ಸಿ ಡಿ ಪಿ ಅವರಿಗೆ ಈ ಮೂಲಕ ನಾನು ವಿನಂತಿ ಮಾಡ್ಕೊಂತೀನಿ. ಈ ಒಂದು ಘಟನೆ ಇನ್ನು ಮುಂದೆ ಗಂಗಾವತಿ ನಗರದಲ್ಲಿ ಆಗಬಾರ್ದು ಅಂತೇಳಿ ನಾನು ಕೇಳ್ಕೊಂತೀನಿ. ದೇವರ ಆಶೀರ್ವಾದ, ಯಾವ ಮಕ್ಕಳಿಗೂ ಗಂಭೀರವಾಗಿ ಗಾಯ ಆಗಿಲ್ಲ, ಏನಾಗಿಲ್ಲ, ಎಲ್ಲರೂ ಚೆನ್ನಾಗಿದ್ದಾರೆ. ಈಗಿರೋ ಬಿಲ್ಡಿಂಗ್ ಬಾಡಿಗೆ ಸ್ವಂತ ಸಿ ಡಿ ಪಿ ಆಫೀಸ್ ಸ್ವಂತ.
ಇವತ್ತೇನು ಗಂಗಾವತಿಯ ಏಳನೇ ವಾರ್ಡ್ನಲ್ಲಿ ಮಹಬೂಬ್ ನಗರದಲ್ಲಿ ಆಗಿರ್ತಕ್ಕಂಥ ಘಟನೆ ನಿಜವಾಗಿಯೂ ಖಂಡನೀಯ. ಇದನ್ನ ಭಾರತ ವಿದ್ಯಾರ್ಥಿ ಫೆಡರೇಷನ್ ಎಸ್ ಎಫ್ ಐ ವಿದ್ಯಾರ್ಥಿ ಸಂಘಟನೆ ಚಿಕ್ಕ ಮಕ್ಕಳಾಗಿರ್ತಕ್ಕಂಥ ಘಟನೆಯನ್ನ ಖಂಡನೆ ಮಾಡ್ತೀವಿ. ಇಡೀ ರಾಜ್ಯದಲ್ಲಿ ಮತ್ತೆ ನಮ್ಮ ಗಂಗಾವತಿ ತಾಲೂಕಿನಲ್ಲಿ ಇಂತಹ ಒಂದು ಘಟನೆಗಳು ಮರುಕಳಿಸಬಾರ್ದು. ಇಲ್ಲಿರ್ತಕ್ಕಂಥ ಇಲಾಖೆ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕಾಗಿತ್ತು. ಇವತ್ತು ಅನೇಕ ಇವತ್ತು ಅಂಗನವಾಡಿ ಕೇಂದ್ರಗಳು ಬಾಡಿಗೆ ಬಿಲ್ಡಿಂಗ್ ನಲ್ಲಿ ನಡೀತಾ ಇವೆ. ಅದ್ರ ಜೊತೆಗೆ ಇವತ್ತಿಂತ ಇವತ್ತೇನು ನಾಲ್ಕೈದು ಮಕ್ಕಳಿಗೆ ಇವತ್ತು ಮೇಲಿಂದ ಬಿದ್ದಿರ್ತಕ್ಕಂಥದ್ದು, ಸಣ್ಣ ಸಣ್ಣ ಪುಟ್ಟಗಳ ಗಾಯಗಳಾಗಿರ್ತಕ್ಕಂಥದ್ದು, ಇದು ಏನು ತೊಂದರೆ ಆಗಿಲ್ಲ. ಆದ್ರೂ ಸಹ ಇವತ್ತು ನಮ್ಮ ಮೇಲೆ ದೇವರೊಬ್ಬನಿದ್ದಾನೆ. ಈ ರೀತಿಯ ಚಿಕ್ಕ ಚಿಕ್ಕ ಮಕ್ಕಳಿಗೆ ಇವತ್ತು ಇಲ್ಲಿರ್ತಕ್ಕಂಥ ಸರ್ಕಾರ, ಇಲ್ಲಿರ್ತಕ್ಕಂಥ ಸಿ ಡಿ ಪಿ, ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ರಕ್ಷಣೆ ಕೊಡೋದಿಲ್ಲ ಅಂತ ಹೇಳಿದ್ರೆ ಇದು ಯಾವ ನ್ಯಾಯ ಅಂತ ಹೇಳಿ ಎಸ್ ಎಫ್ ಐ ಇದನ್ನ ಖಂಡನೆ ಮಾಡ್ತಾ ಇದೆ. ಇದೇ ಮಾದರಿಯಲ್ಲಿ ಇವತ್ತು ಕನಕಗಿರಿ ಆಗ್ಲಿ, ಕಾಟಿ ಆಗ್ಲಿ, ಗಂಗಾವತಿಯಲ್ಲಿ ಅನೇಕ ಕಟ್ಟಡಗಳು ಬಾಡಿಗೆ ಕೇಂದ್ರದಲ್ಲಿ ನಡೀತಾ ಇವೆ. ಇವತ್ತು ಅನೇಕ ಅಲ್ಲಿ ತಗಡಿನಲ್ಲಿ ಸಹ ನಡೀತಕ್ಕಂಥ ಕೇಂದ್ರಗಳಿವೆ. ಹಾಗಾಗಿ ಎಲ್ಲವಕ್ಕೂ ಸಹ ಮೂಲಭೂತ ಸೌಲಭ್ಯ ಕೊಡ್ಬೇಕಂತ ಹೇಳಿ ಭಾರತ ವಿದ್ಯಾರ್ಥಿ ಫೆಡರೇಷನ್ ಎಸ್ ಎಫ್ ಐ ಸಂಘಟನೆ ಈ ಸಿ ಡಿ ಪಿ ಅಧಿಕಾರಿಗಳಿಗೆ, ಮೇಲಧಿಕಾರಿಗಳಿಗೆ ಮತ್ತೆ ಮಾನ್ಯ ಸಂಬಂಧಪಟ್ಟಿರ್ತಕ್ಕಂಥ ಡಿ ಸಿ ಮತ್ತೆ ಸಿ ಎಸ್ ಅವರು ಸಹ ವಿಸಿಟ್ ಮಾಡಿ ಆ ಕೇಂದ್ರ ಏನೇನ್ ಆಗ್ಬೇಕಾಗಿತ್ತು ಅದನ್ನ ಸರಿಪಡಿಸ್ಬೇಕಂತೇಳಿ ಈ ಮೂಲಕ ನಾವು ಒತ್ತಾಯವನ್ನು ಮಾಡ್ತಾರೆ.
ಇವತ್ತು ಒಂದು ಸಣ್ಣ ಅಂಗನವಾಡಿಯ ಕಟ್ಟಡ ದುರಂತದಲ್ಲಿ ನಾಲ್ಕು ಮಕ್ಕಳು ಆ, ಗಾಯಗೊಂಡು ನಮ್ಮ ಆಸ್ಪತ್ರೆಗೆ ದಾಖಲಾಗ್ಯಾರ. ಸಣ್ಣ ಪುಟ್ಟ ಗಾಯಗಳಾಗ್ಯವು, ಯಾವುದೇ ಜೀವಕ್ಕೆ ತೊಂದರೆ ಇಲ್ಲ. ಎಲ್ಲ ಮಕ್ಕಳು ಕ್ಷೇಮವಾಗಿದ್ದಾರೆ. ಬಂದ ತಕ್ಷಣ ನಮ್ಮ ಆಸ್ಪತ್ರೆ ಎಲ್ಲ ನಮ್ಮ ಸರ್ಜನು, ಪೆಡಿಯಾಟ್ರಿಷನು, ಎಲ್ಲ ಸಿಬ್ಬಂದಿಗಳು ಇಮಿಡಿಯೇಟ್ಲಿ ಅವ್ರನ್ನ ಅಟೆಂಡ್ ಮಾಡಿ ಅವ್ರಿಗೆ ಎಲ್ಲ ಚಿಕಿತ್ಸೆಯನ್ನು ಕೊಟ್ಟಾರ. ಯಾರ ಜೀವಕ್ಕೂ ತೊಂದರೆ ಇಲ್ಲ. ಒಂದು ಎರಡು ದಿನದಾಗ ಆರಾಮಾಕಾರ ಎಲ್ಲ ಹುಡುಗರು. ಎಲ್ಲರನ್ನೂ ಡಿಸ್ಚಾರ್ಜ್ ಮಾಡ್ತೀವಿ. ಯಾರೂ ಗಾಬರಿ ಪಡೋವಂಥದ್ದು ಏನಿಲ್ಲ.
Thank you.
ವಾರ್ಡ್ ಹನ್ನೊಂದನೇ ಕೇಂದ್ರದ ಅಂಗನವಾಡಿ ಶಿಕ್ಷಕಿ ನಾನು. ಬೆಳಿಗ್ಗೆ ಹತ್ತು ಹತ್ತು ಗಂಟೆಗೆ ನಾವಲ್ಲಿ ಸ್ಕೂಲಿಗೆ ಹೋಗಿದ್ವಿ. ಅಂಗನವಾಡಿಯಲ್ಲಿ ಹೋಗಿ ಮಕ್ಕಳಿಗೆಲ್ಲ ಕರ್ಕೊಂಡ್ಬಂದು, ಅದು ಸರ್ಕಲ್ ಇರುತ್ತೆ ನಮ್ದು, ಅದ್ರಲ್ಲಿ ರೌಂಡ್ ಮಕ್ಕಳಿಗೆ ಕುಂದ್ರಸಿದ್ವಿ. ಇಪ್ಪತ್ತೊಂದು ಮಕ್ಕಳಿದ್ವು ಸರ್ ನಮ್ಮ. ಆ ಇಪ್ಪತ್ತೊಂದು ಮಕ್ಕಳು ಕರ್ಕೊಂಡು ನಾವು ಕುಂತು ಚಟುವಟಿಕೆ ಮಾಡಿಸ್ತಾ ಇದ್ದಾಗ ಅವು ಆ ಮಕ್ಕಳು ಒಂದ್ ಒಂದ್ ಕಡೆ ಕುಂತಾವಲ್ರಿ ಸರ್, ನಾಲ್ಕ್ ಮಕ್ಕಳು. ಅವು ಅಲ್ಲಿ ಮೇಲೆ ಸೀಲಿಂಗು ಸ್ವಲ್ಪ ಸೋರಿಲ್ಲ, ಉಬ್ಬಿಲ್ಲ, ಏನು ಆಗಿಲ್ಲ ರೀ ಸರ್. ಹೊಸಾದಿದೆ ಹಂಗೆ ಹೆಂಗಿದ್ದಂಗೆ. ಅದು ಒಮ್ಮಿದೊಮ್ಲೆ ಕೆಳಗ್ ಬಿತ್ತು ಸರ್. ನಾವು ನಾನ್ ಅಲ್ಲೇ ಕುಂತೀನಿ, ಮಕ್ಳ ಜೊತೆ ಕುಂತೀನಿ. ನಮ್ ಹೆಲ್ಪರ್ ಒಳಗಡೆ ಅಡ್ಗೆ ಮಾಡ್ತಾ ಇದ್ರು. ಅವ್ರು ಅಡ್ಗೆ ಮಾಡಕ್ ಒಳಗಡೆ ಹೋಗಿದ್, ಅದೇ ಜಸ್ಟ್ ಹೋಗ್ಯಾರ ಅವ್ರು. ಅದು ಬಿತ್ತು ಸರ್. ಅಲ್ಲಿ ಬಿದ್ದ ತಕ್ಷಣ ಎಲ್ಲಾ ಮಕ್ಳಿಗೆ ನನ್ ಕಡೆ ಕರ್ಕಂಡೆ. ಅದೇ ನಾಲ್ಕ್ ಮಕ್ಳ ಮೇಲೆ ಸ್ವಲ್ಪ ಬಿತ್ತದು. ಜಾಸ್ತಿ ಅಂದ್ರೂನು ಪೆಟ್ಟು ಎರಡ್ ಮಕ್ಳಿಗೆ ಕಾಲಿಗೆ ಸ್ವಲ್ಪ ಬಿದ್ದಿದೆ, ಒಂದ್ ಮಗುಗೆ ತೆಲಿಗ್ ಬಿದ್ದಿದೆ ಸರ್. ಒಂದ್ ಮಗುಗೆ ಒಂದ್ ಮಗು ಸ್ವಲ್ಪ ಜ- ಇದು ಮ್, ಬೀಳ್ತಲ್ಲ ಸರ್, ಪರ್ಚಿದಂಗ ಆಗಿತ್ತದು. ಹಂಗಾಗಿ ಮತ್ತೆ ನಾ ಅದೆಲ್ಲ ನೋಡಿ ನಮ್ ಮಗ ಬ ನನ್ ಮಗನ್ ಫೋನ್ ಮಾಡ್ದೆ. ಅಲ್ಲಿ ಬಂದು ಆ ಜನ ಎಲ್ಲ ಬರತ್ತಿಗೆ ಆಂಬುಲೆನ್ಸ್ ಫೋನ್ ಮಾಡೋಣ ಅಂತ ಜನ ಫೋನ್ ಮಾಡಿದ್ರು. ಆದ್ರೂ ಆಂಬುಲೆನ್ಸ್ ಬರತ್ ಲೇಟ್ ಆಗತ್ತ ಅಂತ ಹೇಳಿ ನಾನ್ ಎರಡ್ ಮಕ್ಳಿಗೆ, ನನ್ ಮಗ ಎರಡ್ ಮಕ್ಳಿಗೆ ಆಸ್ಪತ್ರೆಗೆ ಹಂಗೆ ಗಾಡಿ ಮೇಲೆ ಕರ್ಕೊಂಡ್ ಬಂದು ಈ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ವಿ ಸರ್. ಅದು
ಈ ದುರಸ್ತಿ ಕಾಮಗಾರಿ ಎಷ್ಟು ದಿವಸ ಆಯ್ತು?
ಸರ್ ಅದು ಸಿ- ಅದು ಮೇಲಿಂದ ಯಾವ್ದು ದುರಸ್ತಿ ಆಗಿಲ್ಲ ರೀ ಸರ್. ಅದು ಅದು ಯಾವ್ದು ಇದು ಆಗಿಲ್ಲ ಸರ್, ಅದು ದುರಸ್ತಿ ಮಾಡಿಲ್ಲ, ಹೊಸದೇ ಇದೆ ಸರ್ ಅದು. ಅಂದ್ರೆ ಅವ್ರು ದುರಸ್ತಿ ಮಾಡಿದ್ದಂದ್ರೆ ಬ- ಒಂದು ಈಗ ನಾಕ್ ಐದ್ ತಿಂಗಳ ಹಿಂದೆ ಆ ಗೋಡೆಗೆಲ್ಲ ಸುಣ್ಣ ಬಣ್ಣ ಮಾಡ್ಸಿ ಕಾಂಪೌಂಡ್ ಎಲ್ಲ ಮಾಡಿಸಿದ್ರು ಅವ್ರು. ಫ್ಯಾನ್ ಫ್ಯಾನ್ ಹಾಕ್ಸಾರಿ ಸರ್, ಮೂರ್ ಫ್ಯಾನ್ ಹಾಕ್ಸಿದ್ರು ಅವ್ರು. ಲೈಟ್ ಅದೆಲ್ಲ ಮಾಡಿ ಆಮೇಲೆ ಎಲ್ಲ ಬ- ಇದಕ್ಕ ಗೋಡೆಗೆ ಎಲ್ಲ ಹೊರಗಡೆ ಒಳಗಡೆ ಎಲ್ಲ ಸುಣ್ಣ ಎಲ್ಲ ಮಾಡಿ ಹೋಗಿದ್ದಾರೆ ಸರ್.
ಬಿಲ್ಡಿಂಗ್ ಕಟ್ಟಿ ಎಷ್ಟು ವರ್ಷ ಆಯ್ತು?
ಕಟ್ಟಡ ಈಗ ಎರಡ್ ಸಾವಿರ ಹದಿನೈದು ಹದಿನಾರಲ್ಲಿ ಕಟ್ಟಿದ್ರಿ ಅದು. ಹ್ಮ್
ದುರಸ್ತಿ ಏನಾದ್ರು
ಇಲ್ಲ ಸರ್, ಮೇಲಿದೇನು ದುರಸ್ತಿ ಮಾಡಿಲ್ಲ, ಏನು ಮಾಡಿಲ್ಲ ಸರ್ ಅದು.
ಪೇಂಟ್ ಮಾತ್ರ ಮಾಡಿದ್ದಾರೆ, ಬೇರೆ ವರ್ಕ್ ಏನು ದುರಸ್ತಿ ಆಗಿಲ್ಲ.
ಹಾ, ಪೇಂಟ್ ಮಾಡಿದ್ರು ಅವ್ರು. ಇಲ್ಲ ರೀ ಸರ್, ಮಾಡಿಲ್ಲ. ಅದು ಮಾಡುವಂತದ್ ಏನು ಇದ್ದಿಲ್ಲ ರೀ ಸರ್, ಚೆನ್ನಾಗಿ ಇತ್ತೆಲ್ಲ ನೋಡಿ ನೋಡ್ತಾ ಇದ್ರಲ್ಲ.
ಮೊದಲು ಯಾವ ವರ್ಕ್ ಬಿದ್ದಿತ್ತ ಅಥವಾ ಇದೇ ಫಸ್ಟ್?
ಇಲ್ಲ ಇಲ್ಲ ಸರ್, ಇದೇ ಫಸ್ಟ್ ಇದಾಗಿದ್ ಈ ತರ.
ಪೇಂಟ್ ಮಾಡಕ್ಕೆ ಎಷ್ಟು ದಿನ ಆಗಿದೆ?
ಗೊತ್ತಿಲ್ಲ ರೀ ಸರ್ ಅದು ನನಗ. ಇಲ್ಲ ರೀ ಸರ್. ಮಗು ಮರ್ದಾನ್ ಅಂತ ಹೇಳಿ, ಇನ್ನೊಂದ್ ಮಗು ಅಫಾನ್, ಮೊಹಮ್ಮದ್ ಅಫಾನ್ ಅಂತ ಹೇಳಿ. ಹಾ, ನಾಲ್ಕ್ ಮಕ್ಕಳು ಅಷ್ಟೇ.
ಅವರು ತಂದೆ ತಾಯಿಗಳು ಬಂದಿದ್ದಾರೆ?
ಬಂದಿದ್ದಾರೆ ಸರ್, ಬಂದಿದ್ದಾರೆ ಅವರು, ಇಲ್ಲೇ ಬಂದಿದ್ದಾರೆ, ಬನ್ನಿ.
ಅಧ್ಯಕ್ಷರು ಉಪಾಧ್ಯಕ್ಷರು ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲ ವಾರ್ಡಿಗೆ ಅಷ್ಟು ಕೊಟ್ಟಿವಿ. ಈಗ ಇದು ಅಂಗನವಾಡಿ ಶಾಲ್ಯಾಗ ನಾಲ್ಕು ಮಕ್ಳಿಗೆ ಗಾಯ ಆಗಿದಾವ, ಇಪ್ಪತ್ ಮಕ್ಳು ಇದ್ವು. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅದನ್ನೆಲ್ಲ ನೋಡಿ ಭೇಟಿ ನೀಡಿ ಅದನ್ನ ರಿಪೇರಿ ಮಾಡ್ಸ ಅಂತ ಕೆಲಸ ಮಾಡ್ಬೇಕು. ಇವತ್ತು ನಾಲ್ಕು ಮಕ್ಕಳಾದು ಇನ್ನೊಂದ್ ದಿವಸ ಇಪ್ಪತ್ತು ಮಕ್ಕಳಿಗೆ ಆಗಂತ ಚಾನ್ಸಸ್ ಇದೆ. ಅವು ಈ ತೆಲಿಗೆ ಕಾಲಿಗೆ ಎಲ್ಲ ಗಾಯ ಆಗಿ ಅವ್ರ ತಾಯಿ ಅಂದ್ರೆ ಎಷ್ಟು ಸಂಕಟ ಪಡ್ತಾರಂದ್ರ ಅವ್ರ ಅಧಿಕಾರಿಗಳು ಬಂದ್ ನೋಡಿದ್ರೆ ಗೊತ್ತಾಗುತ್ತ. ಅದಕ್ಕಂತ ಅವ್ರ ಕೇಳ್ಕೊಂತು ಆದಷ್ಟು ಬೇಗ ಬಂದು ಅದು ರಿಪೇರಿ ಮಾಡಂತ ಕೆಲಸ ಎಲ್ಲಾ ವಾರ್ಡ್ನಲ್ಲಿ ನಾವು ನೋಡಿದಂತ
ಮೇಡಮ್ ಮೇಡಮ್ ತಾವು ತಾವು ಕೂಡ ನಿಮ್ಮ ನಮ್ಮ ನಿಮ್ ನಗರಸಭೆಯಿಂದ ಒತ್ತಾಯ ಆಗ್ಬೇಕು. ಯಾಕಂದ್ರೆ ಇವತ್ತು ಇಷ್ಟು ಅನುದಾನ ಬರ್ತೈತೆ, ಏನ ಅಂಗನವಾಡಿ ಅಭಿವೃದ್ಧಿ ಮಾಡಕ ಎಷ್ಟೋ ಅನುದಾನ ಬರಕತೈತೆ.
ಆಗ್ತೀವಿ ನಾವ್. ಹೌದು. ಹ್ಮ್.
ಆದ್ರೆ ಇವ್ರು ಏನ್ ಮಾಡಕತ್ತಾರ, ತಿಂದು ಕುಂತಕತ್ತಾರ. ಇವಾಗ ಇವತ್ತು ನಾಲ್ಕ್ ಮಕ್ಕಳಿಗೆ ಆಗೈತೆ, ಇನ್ನ ಇನ್ನೊಂದ್ಸಲ ಆ ಅಂಗನವಾಡಿಯಲ್ಲಿ ಮಕ್- ಅದೇ ಹಾ
ನಾವು ಏ, ಅದು ಎಲ್ಲಾ ಮಕ್ಕಳಿಗೆ ಆಗ್ಬೋದು ಚಾನ್ಸಸ್ ಇದೆ. ಅದು ನಮ್ಮ ನಗರಸಭೆಯಿಂದ ಏನ್ ಅನುದಾನ ಇದೆ ಎಲ್ಲಾ ಸದಸ್ಯರು ಕಲ್ತು, ಅಧ್ಯಕ್ಷರು ಎಲ್ಲಾರ ಕಲ್ತು ನಾವು ಮಾಡ್ತೀವಿ. ಅದಕ್ ಸಂಬಂಧಪಟ್ಟಂತ ಅಧಿಕಾರಿಗನು ಒಂದ್ಸತಿ ಬಂದ್ ನೋಡಿ ನಾವ್ ಅವ್ರ ಕೂಡ ಮಾತಾಡ್ತೀವಿ.
ಇದು ಆಕ್ಚುಲಿ ಇವಾಗ ಬಿದ್ದಿದ್ದು ಒಂದೂವರೆ ವರ್ಷ ವರ್ಷ ಹಿಂದೆ ಇವರು ಏನ್ ಮಾಡ್ತಿದ್ರು ಅಂದ್ರೆ ಅಲ್ಲಿ ಸಿಮೆಂಟ್ ಮಾಡ್ತಿದ್ರು.
ಹ್ಮ್
ಅದೇ ಸಿಮೆಂಟ್ ಇವಾಗ ಬಿದ್ದಿದೆ.
ಹ್ಮ್
ಅದು ಕಳಪೆ ಕಾಮಗಾರಿ ಮಾಡ್ಯಾರ, ಸುಮ್ನೆ ಕಾಟಾಚಾರಕ್ ಮಾಡ್ಯಾರ ಅವ್ರು.
ಹ್ಮ್ ಅದ ಅವ್ರು ಕಳಪೆ ಇರ್ಬೋದು, ಅವ್ರು ಮಾಡಂತ ಕೆಲ್ಸ. ಈಗ ನಾವ್ ಬಂದಿವಲ್ಲ ನೋಡಿವಿ, ಎಲ್ಲಾ ಕಡೆಗೆ ನೋಡಿವಿ ನಾವು.
ಇನ್ನೊಂದ್ ಹೇಳ್ರಿ, ಸದಸ್ಯರು ಆಯ್ತು,
ಇನ್ನ ಸ್ವಲ್ಪ ದಿನ ಆದ ಆದಾಗ ಇನ್ನ ಸ್ವಲ್ಪ ದಿನ ಅನ್ನೋದ್ರಾಗ ಮಾಡ್ಸಂತ ಕೆಲ್ಸ ನಾವ್ ಮಾಡ್ತೀವಿ.
ಇವಾಗ ನೋಡ್ರಿ ಮೇಡಮ್, ಇವಾಗ ಗುತ್ತಿಗೆದಾರರು ಆ ಅಂಗನವಾಡಿ ಕೇಂದ್ರ ಮಾಡ್ಯಾರಲ್ಲ,
ವಾರ್ಡಿನ ಸದಸ್ಯರು ಒಂದ್ ನಿಮಿಷ.
ಹ್ಮ್.
ಅವ್ರಿಗೆ ಸಹ ಸ್ವಲ್ಪ ನೀವು ಮಾತಾಡಿ ಇವ್ರಿಗೆ ಕ್ರಮ ತಗೋಬೇಕು.
ಕ್ರಮ ತಗೋ ಕ್ರಮ ತಗೋ
ಯಾಕಂದ್ರೆ ಅದು ಕಳಪೆ ಕಾಮಗಾರಿ ಮಾಡಿದ್ದು.
ಆಯ್ತು.
ಆಕ್ಚುಲಿ ಅದು ಒಂದೂವರೆ ವರ್ಷ ಹಿಂದೆ ಏನ್ ಬಿದ್ದಿತ್ತು ಅದು, ಮತ್ತೆ ಅದಕ್ಕೆ ಮತ್ತೆ ತೂಪ್ ಪಾಲಿಶ್ ಮಾಡಿ ಆ, ಮತ್ತೆ ಕಟ್ಟಡ ಅದು ಸರಿ ಮಾಡಿ ಇದು ಮಾಡ್ಯಾರ, ಅದೇ ಬಿದ್ದಿತ್ತು ಇವಾಗ.
ಹ್ಮ್. ಆಯ್ತು, ಅದು ಯಾರ್ ಮಾಡ್ಯಾರಂತ ನೋಡ್ಕೊಂಡು ನಾವ್ ಕ್ರಮ ತಗೊಂತೀವಿ.
ಸ್ವಲ್ಪ ದಯವಿಟ್ಟು ನೀವು ಅದ್ರ ಬಗ್ಗೆ ಬಹಳ ಗಂಭೀರವಾಗಿ ಕ್ರಮ ತಗೋಬೇಕು.
ಆಯ್ತು. ಆಯ್ತು.
ನಮಸ್ತೆ. ಇವತ್ತಿನ ದಿನ
ಹಾಸ್ಪಿಟ್ಲ್ ಹತ್ರ ಬರ್ರಿ, ಹಾಸ್ಪಿಟ್ಲ್ ಹತ್ರ.
ಸಗಣಿ ಇವತ್ತು. ಬಟ್ ಏನಂತಂತಂದ್ರೆ ಇವತ್ತು ತುಂಬಾ ದುಃಖದ ಘಟನಾ ಬೆಳಗ್ಗೆ
ಆಗಿದೆ ಐತೆ. ಏಳನೇ ವಾರ್ಡ್ ನಲ್ಲಿ ನಮ್ಮ ನಾಲ್ಕು ಜನ ಮಕ್ಕಳ ಮೇಲೆ ರಿಪೇರಿ ಮಾಡ್ಬೇಕಾಗಿತ್ತು ಅಂಗನವಾಡಿಗರು. ಅದು ಅಂಗನವಾಡಿದು ಏನಾಗಿತ್ತು ಅಂತಂದ್ರೆ ಸೀಲಿಂಗ್ ಮಕ್ಕಳ ಮೇಲೆ ಬಿದ್ದು ಅವರಿಗೆ ಸ್ವಲ್ಪ ಗಾಯ ಆಗ್ಬಿಡುತ್ತೆ, ಸ್ಟಿಚಸ್ ಬಿದ್ದಾವ, ಕೆಲವೊಬ್ಬರಿಗೆ ಸ್ವೆಲ್ಲಿಂಗ್ ಬಂದಿದೆ, ಬ್ಲೀಡಿಂಗ್ ಆಗಿದೈತೆ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಿದ್ದವ್ರಿಗೆ ಅಲ್ಲಿ ಬಂದು ಸ್ವಲ್ಪ ಅಂಗನವಾಡಿ ಎಲ್ಲೆಲ್ಲಿ ಪ್ರಾಬ್ಲಮ್ಸ್ ಐತಿ ಎಲ್ಲ ನೋಡ್ಕೊಂಡು ರಿಪೇರಿ ಮಾಡ್ಬೇಕಂತ ಅನ್ಕೊಂಡ್ ರಿಕ್ವೆಸ್ಟ್ ಐತಿ. ಯಾಕಂದ್ರೆ ಮಗುಗೆ ಇವತ್ತ ಸಣ್ಣ ವಿಷಯ ಅಂತ ಇಲ್ಲ, ಇದು ತುಂಬಾ ದೊಡ್ಡ ವಿಷಯ, ಇಡೀ ಗಂಗಾವತಿಗೆ ಸಂಬಂಧಪಟ್ಟಿದೆ ಇದು. ಹಾಗಾಗಿ ಎಲ್ಲರಿಗೂ ಇವಾಗ ಮಗು ಆರಾಮಿದ್ದಾನೆ, ಡಾಕ್ಟರ್ಸ್ ಓದಿದವರು ಎಲ್ಲ ಸ್ವಲ್ಪ ಚೆನ್ನಾಗಿ ನೋಡ್ಕೊಂಡಿದಾರ. ಬಟ್ ಏನಂತಂದ್ರೆ ನಮ್ ಇದಕ್ ಸಂಬಂಧಪಟ್ಟಿದವ್ರಿಗೆ ಎಲ್ಲ ಸ್ವಲ್ಪ ಚೆನ್ನಾಗಿ ನೋಡ್ಕೋಬೇಕಂತ ಅನ್ಕೊಂಡ್ ನಾನು ಹೇಳ್ತಾ ಇದ್ದೀನಿ. ಕಟ್ಟಡ ನನಗೆ ಗೊತ್ತಿಲ್ಲ ಅದು.
ಅಲ್ಲಿ ಅಂಗನವಾಡಿ ಕೇಂದ್ರದಲ್ಲಿ ಏನು ಛಾವಣಿಯನ್ನು ಬಿದ್ದು ನಾಲ್ಕು ಮಕ್ಕಳಿಗೆ ಗಾಯ ಆಗಿದೆ. ಅಲ್ಲಿ ಇಪ್ಪತ್ತು ಮಕ್ಕಳು ಅಲ್ಲಿ ವಿದ್ಯಾ ವಿದ್ಯೆ ಕಲಿಲಿಕ್ಕೆ ಬಂದಿದ್ರು. ಉಪಾಧ್ಯಕ್ಷರ ಮಧ್ಯಸ್ಥಿಕೆಯಲ್ಲಿ ಅವರ ಮುಂದೆ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ, ಸಂಬಂಧಪಟ್ಟ ಅಧಿಕಾರಿಗಳು ಸಿ ಡಿ ಪಿ ಒ ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ ಇಲಾಖೆ, ಆ ಇವರು ಗಂಗಾವತಿ ಮೂವತ್ತೈದು ವಾರ್ಡ್ಗಳಲ್ಲಿ ಪ್ರತಿಯೊಂದು ವಾರ್ಡ್ ಅಲ್ಲಿ ಎಷ್ಟು ಅಂಗನವಾಡಿ ಕೇಂದ್ರಗಳಿದಾವೆ, ಪ್ರತಿಯೊಂದು ಅಂಗನವಾಡಿ ಕೇಂದ್ರಕ್ಕ ಅವರು ಭೇಟಿ ಕೊಡಬೇಕು. ಭೇಟಿ ಕೊಟ್ಟು ಯಾವ ಅಂಗನವಾಡಿ ಕೇಂದ್ರಗಳು ದುರಸ್ತಿಯಲ್ಲಿದ್ದಾವೆ ತಕ್ಷಣ ಮೇಲಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳೇ ಮತ್-, ಮತ್ತು ನಮ್ಮ ನಗರಸಭೆ ಅಧ್ಯಕ್ಷರು, ನಮ್ಮ ನಗರಸಭೆಯಿಂದ ಏನ್ ನಿಧಿ ಇದೆ ಅದಕ್ಕೆ ಏನ್ ಕೊಡ್ಬೇಕಾಗಿದೆ ನಾವೆಲ್ಲ ಯಾ ಸದಸ್ಯರು ಪ್ರಯತ್ನ ಮಾಡಿ ನಾವು ಕೊಡ್ತೀವಿ. ಆದ್ರೆ ಮತ್ತು ಸಿ ಡಿ ಪಿ ಅವರು ಜಿಲ್ಲಾಧಿಕಾರಿಗಳಿಗೆ ಮತ್ತು ಶಾಸಕರಿಗೆ ಒಂದು ಮನವಿ ಕೊಟ್ಟು ತಕ್ಷಣ ಗಂಗಾವತಿ ನಗರದ ಮೂವತ್ತೈದು ವಾರ್ಡ್ಗಳಲ್ಲಿ ಎಲ್ಲಾ, ಎಲ್ಲಾ ಅಂಗನವಾಡಿ ಕೇಂದ್ರ ದುರಸ್ತಿ ಮಾಡ್ಬೇಕಂತ ಹೇಳ್ತಾ ಎಲ್-, ಎಲ್ಲರಿಗೆ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮಕ್ಕಳು ನಮ್ಮ ದೇ-, ದೇಶದ ಮುಂದಿನ ಭವಿಷ್ಯ.
ನಾವು ಮಕ್ಕಳಿಗೆ ನಾವು ಯಾವ ತರ ನಾವು ನೋಡ್ಕೊತೀವಿ, ಸಣ್ಣ ಪುಟ್ಟ ಗಾಯ ಆಗಿದಾವೆ, ಆ ಪರವಾಗಿಲ್ಲ, ಏನೋ ಜೀವಕ್ಕೆ ಅಪಾಯ ಆಗಿದ್ರೆ ತಂದೆ ತಾಯಿಗಳಿಗೆ ಮತ್ತೆ ಎಲ್ಲರಿಗೆ ತುಂಬಾ ತುಂಬಾ ತೊಂದರೆ ಕಷ್ಟ ಆಗ್ತಿತ್ತು. ಆದ್ರಿಂದ ನಾನು ಎಲ್ಲಾ ಅಧಿಕಾರಿಗಳಲ್ಲಿ ಒಂದು ಮನವಿ ಮಾಡ್ತೀನಿ. ಮುಖ್ಯವಾಗಿ ಇಪ್ಪತ್ತಾರನೇ ವಾರ್ಡ್ಗೆ ನಾನು ಮತ್ತು ಅಧ್ಯಕ್ಷರು ಭೇಟಿ ಕೊಟ್ಟಿದ್ವಿ, ಉಪಾಧ್ಯಕ್ಷರು ಭೇಟಿ ಕೊಟ್ಟಿದ್ವಿ. ಅಲ್ಲಿ ಅಂಗನವಾಡಿ ಕೇಂದ್ರ ತುಂಬಾ ದುರಸ್ತಿಯಲ್ಲಿದೆ. ದಯಮಾಡಿ ಸಂಬಂಧಪಟ್ಟ ಅಧಿಕಾರಿಗಳು ಬೇಗನೆ, ಮಳೆಗಾಲ ಶುರು ಆಗಿದೆ, ಮಳೆ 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 ಬಂದು ಮೇಲೆ ಎಲ್ಲ ನೀರ್ ನಿಂತು ಇಂಥ ಅಹಿತಕರ ಘಟನೆಗಳು ಆದ್ರೆ ಮುಂದಿನ ನಾವೇ ಸ್ವತಃ ನಿಮ್ಮ ಸಿ ಡಿ ಪಿ ಪರವಾಗಿ ಮತ್ತು ಅಧಿಕಾರಿ ಅಧಿಕಾರಿ ವಿರುದ್ಧ ಹೋರಾಟ ಗೆಲ್ಲಬೇಕಾಗತ್ತೆ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಸರ್, ಇನ್ನು ಶಾಸಕರಿಗೆ ಏನು ಗೊತ್ತಿಲ್ಲ.
ಶಾಸಕರಿಗೆ ದೂರವಾಣಿ ಮೂಲಕ ನಾವು ಮಾಹಿತಿಯನ್ನು ಕೊಟ್ಟಿದ್ದೀವಿ. ಶಾಸಕರು ಆದಷ್ಟು ಬೇಗನೆ ಇವತ್ತಾಗ್ಲಿ ನಾಳೆ ನಾಳೆ ಗಂಗಾವತಿಗೆ ಬಂದು ಸಂಬಂಧಪಟ್ಟ ಅಧಿಕಾರಿಗಳು ಚರ್ಚೆ ಮಾಡಿ ಮಕ್ಕಳಿಗೆ ಭೇಟಿ ಕೊಡ್ತಾರೆ ಅಂತ ಹೇಳ್ತೀನಿ.
ಇದೇ ವರ್ಷದಲ್ಲಿ ಆ ದುರಸ್ತಿ ಕಾಮಗಾರಿ ಅಂತ ಹೇಳಿ ಬಂದಿತ್ತು, ಆರ್ಡರ್ ಬಂದಿತ್ತು, ಮಾಡಿದ್ದಾರೆ ಇದೇ ವರ್ಷದಲ್ಲಿ ಅದು ಆಗಿದೆ. ಅವ್ರಿಗೆ ಏನಂತ ಹೇಳ್ತೀರಿ ನೀವು? ಆ ರೀತಿ
ಅಂದ್ರೆ ಇದು ಇದೇ ವರ್ಷದಲ್ಲಿ ದುರಸ್ತಿ ಕಾಮಗಾರಿ ಆಗಿದೆ. ಈಗ ಈಗ ಛಾವಣಿ ಬಿದ್ದಿದೆ ಅಂದ್ರೆ ಕಳಪೆ ಕಾಮಗಾರಿ ಆಗಿದೆ. ಆ ಆ ಕಾಮಗಾರಿ ಯಾ ಆ ಕಾಮಗಾರಿ ಯಾವ ಕಾಂಟ್ರಾಕ್ಟರ್ ಮಾಡಿದಾನೆ, ಆ ಕಾಂಟ್ರಾಕ್ಟರ್ ಯಾವ ಅಧಿಕಾರಿಗೆ ಮಾಡಿದ್ದಾರೆ, ಅಧಿಕಾರಿಗಳನ್ನು ತಕ್ಷಣ ಸಸ್ಪೆಂಡ್ ಮಾಡಬೇಕು. ಕಾಮಗಾರಿ ಮಾಡಿದಂತ ಕಾಂಟ್ರಾಕ್ಟರ್ ಅನ್ನು ಬ್ಲಾಕ್ ಲಿಸ್ಟ್ ಅಲ್ಲಿ ಸೇರಿಸಿ ಅವ್ರಿಗೆ ಲೈಸೆನ್ಸ್ ಲೈಸೆನ್ಸ್ ರದ್ದು ಮಾಡಿಸಿ ಕ್ರಿಮಿನಲ್ ಕೇಸ್ ಹಾಕ್ಸ್ಬೇಕು. ಯಾಕಂದ್ರೆ ಬಡ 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 ಮಕ್ಕಳಿಗೆ ತೊಂದರೆ ಆಗಿದೆ. ಅದೇ ನಮ್ಮ ಮಕ್ಕಳಿಗೆ ಆಗಿದೆ, ನಾವು ನಮ್ಗೆ ಎಷ್ಟು ತಂದು ತ್ರಾಸ ಆಗ್ತಿತ್ತು. ಆ ಯಾವ ಕಾಂಟ್ರಾಕ್ಟರ್ ಮಾಡಿದಾನಲ್ಲ ಆ ಕಾಂಟ್ರಾಕ್ಟರ್ ಲೈಸೆನ್ಸ್ ಅನ್ನು ಬ್ಲಾಕ್ ಲಿಸ್ಟ್ ಅಲ್ಲಿ ಸೇರಿಸಿ ತಕ್ಷಣ ಅವ್ರಿಗೆ ಕ್ರಿಮಿನಲ್ ಕೇಸ್ ಮಾಡ್ಬೇಕು.
ವಾರ್ಡಿನಲ್ಲಿ ಇವತ್ತು ಅಂಗನವಾಡಿ ಕೇಂದ್ರದಲ್ಲಿ ಇವತ್ತು ಕಟ್ಟಡ ದುರಸ್ತಿಯಾಗಿ ಅಲ್ಲಿ ವಿದ್ಯಾಭ್ಯಾಸ ಮಾಡ್ತಕ್ಕಂತ ಒಂದು ಸಣ್ಣ ಮಕ್ಕಳಿಗೆ ಇವತ್ತು ದುರಸ್ತಿ ಆಗಿದೆ. ಇವತ್ತು ಅನಾಹುತ ಆಗಿದೆ, ಅನಾಹುತ ಸಂಭವಿಸಿದೆ. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಈ ಒಂದು ಕಾರಣ, ಈ ಒಂದು ದುಸ್ಥಿತಿಗೆ ಕಾರಣ ಅಂತೇಳಿ ನಾವು ಈ ಮೂಲಕ ಅಧಿಕಾರಿಗಳಿಗೆ ಒತ್ತಾಯಿಸ್ತಿದ್ದೀವಿ. ಯಾಕಪ್ಪ ಅಂತಂದ್ರೆ ದುರಸ್ತಿಗಾಗಿ ಸರ್ಕಾರ ಮತ್ತೆ ಕಟ್ಟಡ ನಿರ್ಮಾಣ ಮಾಡೋದಕ್ಕಾಗಿ ಕೋಟಿಗಟ್ಟಲೆ ಅನುದಾನ ಬಿಡುಗಡೆ ಮಾಡ್ತೈತಿ. ಆದ್ರೆ ಯಾವುದೇ ರೀತಿಯಾದಂತಹ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ಮುತುವರ್ಜಿ ವಹಿಸಲಾರ್ದೇನೆ ಇವತ್ತು ಸಣ್ಣ ಮಕ್ಕಳು ಸ್ಟಡಿ ವಿದ್ಯಾಭ್ಯಾಸ ಮಾಡ್ತಕ್ಕಂತ ಶಾಲೆ ಒಳಗಡೆ ಇವತ್ತು ರಕ್ಷಣಾ ಕವಚಗಳು ಇಲ್ಲಪ್ಪ ಅಂತಂತಂದ್ರೆ ಇನ್ನು ನಾವು ಏನು ಈ ಒಂದು ಪರಿಸರ, ಈ ಒಂದು ಸರ್ಕಾರ ಯಾವ ರೀತಿ ಯಾವ ರೀತಿಯಾಗಿ ನಡ್ಕೊಳ್ತಾ ಇದೆ ಅನ್ನೋದ್ರ ಬಗ್ಗೆ ನಾವು ಚಿಂತನೆ ಮಾಡ್ಬೇಕಾಗೈತಿ. ಯಾಕಪ್ಪ ಅಂದ್ರೆ ವರ್ಷ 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 ಇವತ್ತೇನು ಕಟ್ಟಡ ದುರಸ್ತಿಗಾಯ್ತು, ಮತ್ತೆ ಆ ಬೇರೆ ಬೇರೆ ರೀತಿಯ ಕಂಪೌಂಡ್ ಕಂಪೌಂಡ್ ಕಟ್ಟೋದಾಯ್ತು, ಇವತ್ತು ರಕ್ಷಾ ಕವಚ ಆಯ್ತು, ಬೇರೆ ಬೇರೆ ರೀತಿಯಾದಂತಹ ಕಟ್ಟಡ ನಿರ್ಮಾಣಕ್ಕೆ ಸರ್ಕಾರ ಸಾವಿರಾರು ಕೋಟಿ ರೂಪಾಯಿನ ಅನುದಾನ ಬಿಡುಗಡೆ ಮಾಡ್ತೈತೆ. ಆದ್ರೆ ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ತಾರಪ್ಪ ಅಂದ್ರೆ ಇದನ್ನೆಲ್ಲ ಮುಚ್ಚಿ ಹಾಕಿ ಇವತ್ತು ಕೆಲಸ ಮಾಡ್ಲಾರ್ದನೆ ಬಿಲ್ಗಳನ್ನ ಎತ್ತಕ್ಕಂತ ಹುನ್ನಾರ ಇವತ್ತು ಆ ಗುತ್ತಿಗೆದಾರರು ಮಾಡ್ತಾ ಇದ್ದಾರೆ. ಗುತ್ತಿಗೆದಾರರು ಮತ್ತೆ ಅಧಿಕಾರಿಗಳ ಒಂದು ಆ, ಬಾಂಧವ್ಯದಿಂದ ಇವತ್ತು ಇವ್ ಇಂತೆಲ್ಲ ಕೃತ್ಯಗಳು ನಡೀತಾ ಇದಾವೆ. ಹಾಗಾಗಿ ಇನ್ನು ಮುಂದೆ ಇವ್ ಯಾವ ಕೃತ್ಯಗಳು ಆಗ್ಬಾರ್ದಪ್ಪ ಅಂತಂದ್ರೆ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಈ ಕೂಡಲೇ ಕ್ರಮ ಕ್ರಮ ಕೈಗೊಳ್ಬೇಕು. ಅಲ್ಲಿ ಇರ್ತಕ್ಕಂತ ಸಿ ಡಿ ಪಿ ಆಫೀಸರ್ ಯಾರಾದ್ರ ತಕ್ಷಣ ಇವಾಗ ಭೇಟಿ ಕೊಡ್ಬೇಕು, ಅವ್ರನ್ನೀಗ ಅಮಾನತು ಮಾಡ್ಬೇಕು. ಯಾಕಪ್ಪ ಅಂದ್ರೆ ಸ್ವಂತ ಕಟ್ಟಡಗಳು ಇದ್ರೂ ಕೂಡ ಬಾಡಿಗೆ ಅಂತೇಳಿ ಇವತ್ತು ದು- ಬಾಡಿಗೆ ಅಮೌಂಟ್ ಅನ್ನ ತಗೊಳ್ತಾ ಇದ್ದಾರೆ. ಹಾಗಾಗಿ ಇವತ್ತು ದುರಸ್ತಿಗೆ ವ್ಯವಸ್ಥೆಗಾಗಿ ಸರ್ಕಾರ ಐದು ಲಕ್ಷ ಹತ್ತು ಲಕ್ಷ ಅಂತ ಹೇಳಿ ಅನುದಾನ ಬಿಡುಗಡೆ ಮಾಡ್ತಾ ಇದೆ. ಅಂತ ಅನುದಾನವನ್ನೇ ಇವತ್ತು ಆ, ದುರ್ಬಳಕೆ ಮಾಡಿಕೊಂಡು ಇವತ್ತು ಇಂಥ ಘ- ಘಟನೆಗಳಿಗೆ ಆ, ಅವರೇ ಮುಖ್ಯ ನೇರ ಹೊಣೆ ಅಂತೇಳಿ ನಾವು ಈ ಮೂಲಕ ಒತ್ತಾಯಿಸ್ತಾ ಇದೀವಿ. ಹಾಗಾಗಿ ಆ, ಸ್ಥಳೀಯ ಶಾಸಕರು ಇವ್ರ ಮೇಲೆ ಕಠಿಣವಾಗಿರ್ತಕ್ಕಂಥ ಕ್ರಮವನ್ನು ಜರುಗಿಸಬೇಕು. ತಹಸೀಲ್ದಾರ್ ಅವರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಸಂಬಂಧಪಟ್ಟ ಅಧಿಕಾರಿಗಳು ಯಾರೇ ಇರ್ಲಿ, ಅವ್ರು ಈ ಕೂಡಲೇ ಅಲ್ಲಿ ಏಳನೇ ಅಂಗನ ಅಂಗನವಾಡಿ ಕೇಂದ್ರಕ್ಕೆ ಹೋಗಿ ಅಲ್ಲಿ ಮಕ್ಕಳು ಇರ್ತಕ್ಕಂಥ ವಾಸ್ತವ ಸ್ಥಿತಿಯನ್ನ ನೀವು ನೋಡ್ಬೇಕಾಗ್ತೈತಿ. ಯಾಕಪ್ಪ ಅಂದ್ರೆ ಆ ಒಂದು ವ್ಯವಸ್ಥೆಯನ್ನ ನಾವು ನೋಡಿವಿ. ಆದ್ರೆ ಇಲ್ಲಿ ಗಂಗಾವತಿ ತಾಲೂಕು ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಪ್ರತಿ ಅಂಗನವಾಡಿ ಆ, ಕೇಂದ್ರಗಳಲ್ಲಿ ಇದೇ ಪರಿಸ್ಥಿತಿ ಇದೆ. ಹಾಗಾಗಿ ತಾವೆಲ್ಲ ಅಂಗನವಾಡಿ ಕೇಂದ್ರಗಳನ್ನ ಪರಿಶೀಲನೆ ಮಾಡಬೇಕು. ಮತ್ತೆ ಇನ್ನು ಉಳಿದಿರ್ತಕ್ಕಂತ ಶಾಲಾ ಕಟ್ಟಡಗಳಾಯ್ತು, ಇನ್ನು ಯಾವ್ಯಾವ ಬೇರೆ ಬೇರೆ ರೀತಿಯಾದಂತ ಕಟ್ಟಡಗಳನ್ನ ತಾವೆಲ್ಲ ಪರಿಶೀಲನೆ ಮಾಡಬೇಕು. ಹಾಗಾಗಿ ಈ ಈ ವ್ಯವಸ್ಥೆ ಮುಂದೆ ಆಗ್ಬಾರ್ದಪ್ಪ ಅಂತಂದ್ರೆ ಈ ಕೂಡಲೇ ತಾವೆಲ್ಲರೂ ಜಾಗೃತ ಆಗ್ಬೇಕು. ಇದಕ್ಕೆ ನೇರ ಹೊಣೆ ಆ, ಯಾರಪ್ಪ ಅಂತಂದ್ರೆ ಸಂಬಂಧಪಟ್ಟ ಅಧಿಕಾರಿಗಳು ಸಿ ಡಿ ಪಿ ಅವರು ಆಗಿರ್ತಾರ. ಹಾಗಾಗಿ ಇವ್ರನ್ನ ವಜಾಗೊಳಿಸ್ಬೇಕು. ವಜಾಗೊಳಿಸಿಲ್ಲಪ್ಪ ಅಂದ್ರೆ ನಮ್ಮ ದಲಿತ ಪರ ಸಂಘಟನೆಯಿಂದ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟನ ಹಮ್ಮಿಕೊಳ್ತೀವಿ ಅಂತೇಳಿ ಈ ಮೂಲಕ ಸರ್ಕಾರ ಅಧಿಕಾರಿಗಳಿಗೆ ಎಚ್ಚರಿಕೆ.